ಸ್ನೇಹಿತರೆ, ಶ್ರಾವಣ ಮಾಸದ ಎರಡನೇ ಶುಕ್ರವಾರ ಬಹಳಷ್ಟು ಒಳ್ಳೆಯ ಯೋಗಗಳು ನಮಗೆ ಪ್ರಾಪ್ತಿಯಾಗ್ತಾ ಇದೆ. ನಾಳೆ ದಿವಸ ವಿಶೇಷವಾಗಿ ಸ್ವಾತಿ ನಕ್ಷತ್ರ ಶುಭ ಯೋಗದಲ್ಲಿ ಶುಕ್ರವಾರ, ಎರಡನೇ ಶುಕ್ರವಾರ ಕಾಲು ಹಾಕ್ತಾ ಇದೆ. ಅದಕ್ಕಾಗಿ ವಿಶೇಷ ಮಂಡಲದಲ್ಲಿ ಲಕ್ಷ್ಮಿಯನ್ನು ಇಟ್ಟು, ಅಂದರೆ ಕಲಶ ಇಟ್ಟು ಆಗಿರ್ಬೋದು ಅಥವಾ ನೀವು ಫೋಟೋ ಪೂಜೆ ಆಗಿರ್ಬೋದು, ಯಾವ ರೀತಿ ಮಾಡಬೇಕು, ಏನು ಸಂಕಲ್ಪ ಮಾಡಬೇಕು, ಯಾವ ಮಂಡಲವನ್ನು ಹಾಕಬೇಕು, ಪೂರ್ಣ ವಿವರವಾಗಿ ಪೂಜಾ ವಿಧಾನದೊಂದಿಗೆ ಸಂಕಲ್ಪ ಸಹಿತ ತಿಳಿಸ್ಕೊಡ್ತೀನಂತ. ನಾಳೆ ದಿವಸ ಪ್ರತಿಯೊಬ್ಬರೂ ಮಾಡಿರಿ. ಮೊದಲೇ ಶುಕ್ರವಾರ ಪೂಜೆ ಮಾಡಲಿಕ್ಕಾಗಿಲ್ಲ ಅಂದರೆ ಈ ಶುಕ್ರವಾರ ಆದರೂ ಪೂಜೆಯನ್ನು ಮಾಡಿರಿ. ಬಹಳಷ್ಟು ಒಳ್ಳೆಯ ಯೋಗಗಳು ಪ್ರಾಪ್ತಿಯಾಗ್ಲಿಕ್ಕತ್ತದ. ಈಗಾಗಲೇ ಪೂಜಾ ಸಮಯ ಎಲ್ಲ ತಿಳಿಸ್ಕೊಟ್ಟಿನಿ, ಈಗ ಪೂಜೆಯನ್ನು ತಿಳಿಸ್ಕೊಡ್ತೀನಿ ಬರ್ರಿ. ಮೊದಲು ನೀವು ಪೂಜೆ ಎಲ್ಲಿ ಮಾಡ್ತೀರಿ? ದೇವರ ಕಟ್ಟೆ ಮೇಲೆ ಮಾಡ್ತೀರೋ ಅಥವಾ ನೀವು ಪೂಜೆ ಮಾಡುವಂಥ ಪ್ರಶಸ್ತ ಜಾಗವನ್ನು ಸ್ವಲ್ಪ ಅರಿಶಿನ ನೀರು ಹಾಕಿ ಅಲ್ಲಿ ಸ್ವಚ್ಛವಾಗಿ ಒರೆಸ್ಕೊಳ್ಬೇಕು. ಒರೆಸ್ಕೊಂಡು ಅಂದರೆ ಶುದ್ಧೋದಕವನ್ನು ಮಾಡಿಕೊಳ್ಬೇಕು. ಗೋಮೂತ್ರ ಇದ್ದರೆ ಗೋಮೂತ್ರವನ್ನು ಪ್ರೋಕ್ಷಣೆಯನ್ನು ಮಾಡಿಕೊಂಡು ಆ ಒಂದು ಜಾಗವನ್ನು ಸ್ವಚ್ಛವಾಗಿ ಒರೆಸ್ಕೊಳ್ಬೇಕು. ಒರೆಸ್ಕೊಂಡು, ಯಾಕಂದರೆ ನಾಳೆ ಸ್ವಾತಿ ಶುಕ್ರವಾರ ದಿವಸ ಸ್ವಾತಿ ನಕ್ಷತ್ರ ಬಹಳಷ್ಟು ಒಳ್ಳೆಯ ಯೋಗಗಳು ಪ್ರಾಪ್ತಿಯಾಗ್ತಾ ಇದೆ. ಅದಕ್ಕಾಗಿ ಸ್ವಚ್ಛವಾಗಿ ಒರೆಸಿ ಈ ರೀತಿಯಾಗಿ ಒಂದು ರಂಗವಲ್ಲಿಯನ್ನು ಹಾಕ್ಕೊಳ್ಬೇಕು. ಅಷ್ಟದಳ ಕಮಲ ಇರಬೇಕು, ಶಂಖಚಕ್ರ ಇರಬೇಕು, ಒಳಗೆ ಲಕ್ಷ್ಮೀದೇವಿ ಬರ್ತಾ ಇರೋ ಹಾಗೆ ಪಾದಗಳನ್ನು ಹಾಕ್ಕೊಳ್ಬೇಕು. ಜೊತೆಗೆ ನಮಗೆ ಆಕಳ ಕರು ಪಾದ ಕೂಡ ಇರಬೇಕು. ಆಮೇಲೆ ಒಂದು ಮಣೆಯನ್ನು ಈ ರೀತಿಯಾಗಿ ಅಲ್ಲಿ ಇಟ್ಕೊಳ್ಬೇಕು. ಎಲ್ಲಿ ಪೂಜೆ ಮಾಡ್ತೀರೋ ಅಲ್ಲಿ ಈ ರೀತಿಯಾಗಿ ಸ್ವಚ್ಛವಾಗಿ ಒರೆಸಿ ಮಣೆ ಇಟ್ಕೊಳ್ಬೇಕು. ಆ ಮಣೆ ಮೇಲೆ ಶ್ರೀಕಾರವನ್ನು ಹಾಕಿ ಅಲ್ಲಿ ಲಕ್ಷ್ಮೀ ದೇವಿಯ ಫೋಟೋ, ನಿಮ್ಮ ಮನೆಯಲ್ಲಿ ಲಕ್ಷ್ಮೀದೇವಿ ಫೋಟೋ ಅಥವಾ ವಿಗ್ರಹ ಇದ್ದರೆ ವಿಗ್ರಹವನ್ನು ಕೂಡ ಇಟ್ಕೊಳ್ಬೋದು. ಫೋಟೋ ಇಟ್ಕೊಂಡು ನೀವು ಬರೀ ಫೋಟೋ ಪೂಜೆ ಮಾಡ್ತೀರಿ ಅಂದರೆ ಹಾಗೂ ಮಾಡ್ಬೋದು, ಇಲ್ದಿದ್ರೆ ಕಲಶ ಇಟ್ಟು ಪೂಜೆ ಮಾಡಬೇಕು. ನಾಳೆ ಈ ದಿವಸ ಹೇಳ್ಕೊಡ್ತೀನಿ. ನಾಳೆ ಈ ದಿವಸ ವಿಶೇಷ ಯೋಗ ಆದಂತೆ ಶುಭ ಯೋಗದಲ್ಲಿ ಬರ್ತಾ ಇರೋದ್ರಿಂದ ಸಾಣಿ ಕಲ್ಲಿದ್ದರೆ ಸಾಣಿ ಕಲ್ಲು, ಇಲ್ದಿದ್ರೆ ಒಂದು ತಟ್ಟೆಯನ್ನು ತೆಗೆದುಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ ಹಾಕಿ ಅದನ್ನು ನಾವು ನೀಟಾಗಿ ಆ ಒಂದು ಸಾಣಿ ಕಲ್ಲು ಅಥವಾ ತಟ್ಟೆ ಈ ರೀತಿಯಾಗಿ ಎಲ್ಲ ಸರಿ ಮಾಡ್ಕೊಳ್ಬೇಕು. ಮಾಡಿಕೊಂಡು ಇದರಲ್ಲಿ ಒಂದು ಮಂಡಲವನ್ನು ಹಾಕ್ಕೊಳ್ಬೇಕಾಗ್ತದೆ. ಈ ಮಂಡಲವನ್ನು ಹಾಕ್ಕೊಂಡು ಲಕ್ಷ್ಮೀ ದೇವಿಯನ್ನು ಆಹ್ವಾನ ಮಾಡ್ಕೊಳ್ಬೇಕಾಗ್ತದೆ. ಮೊದಲು ನಿಮಗೆ ಮಂಡಲವನ್ನು ತಿಳಿಸ್ಕೊಟ್ಬಿಡ್ತೀನಿ. ಇಲ್ಲಿ ಅಷ್ಟದಳಗಳು ಬರಬೇಕು ಅಂತ ಹೇಳ್ತೀವಿ ನೋಡ್ರಿ. ಈಗ ಈ ರೀತಿಯಾಗಿ 4 ಗೆರೆಗಳನ್ನು ಹಾಕ್ಕೊಳ್ಬೇಕು. ಈ 4 ಗೆರೆಗಳಿಗೆ ಮತ್ತೆ 4 ಗೆರೆ, ಒಟ್ಟು 8 ಗೆರೆಗಳನ್ನು ನಾವು ಹಾಕ್ಕೊಳ್ಬೇಕು. ಅಷ್ಟ ಗೆರೆಗಳು ಅಂಥೇಳಿ ಈ 8 ಗೆರೆಗಳನ್ನು ನಾವು ಸೇರಿಸ್ತಾ ಹೋಗಬೇಕು. ಒಟ್ಟು 8 ದಳ ಬರ್ತದಲ್ಲಿ. ಈ ರೀತಿಯಾಗಿ ಒಟ್ಟು 8, ಸುತ್ತಲೂ 8 ಬರಬೇಕು.
ಈ ರೀತಿಯಾಗಿ ಸೇರಿಸ್ತಾ ಸೇರಿಸ್ತಾ ಹೋದ್ಮೇಲೆ ನಮಗೆ ಒಂದು ಮಂಡಲ ಪ್ರಾಪ್ತಿ ಆಗ್ತದೆ. ಆ ಮಂಡಲದಲ್ಲಿ ಲಕ್ಷ್ಮಿಯನ್ನು ಆಹ್ವಾನ ಮಾಡ್ಕೊಳ್ಬೇಕು. ಈಗಾಗಲೇ ಸಮಯ ಕೂಡ ನಾನು ನಿಮ್ಗೆ ತಿಳಿಸ್ಕೊಟ್ಟಿನಿ. ವಿಶೇಷ ಸಮಯಗಳಲ್ಲಿ ಅಂದರೆ ವಿಶೇಷ ಲಗ್ನಗಳಲ್ಲಿ ನಾವು ಮಾಡಿದಂಥ ಪೂಜೆ ನಮಗೆ ಯಶಸ್ಸನ್ನು ಕೊಡ್ತದೆ ಅಂಥೇಳಿ ಈ ರೀತಿ ಮಂಡಲದಲ್ಲಿ ಮಧ್ಯದಲ್ಲಿ ಒಂದು ಶ್ರೀಕಾರ ಹಾಕ್ಕೊಳ್ಬೇಕು. ಅಲ್ಲಿ ನಾರಾಯಣ ವಾಸಸ್ಥಾನ ಇರ್ತದೆ ಅಂತ ಹೇಳ್ತೇವೆ. ಸುತ್ತಲೂ 8 ಶ್ರೀಕಾರವನ್ನು ಹಾಕ್ಕೊಳ್ಬೇಕು. ಈ 8 ಶ್ರೀಕಾರಗಳಲ್ಲಿ ಲಕ್ಷ್ಮೀ ದೇವಿಯ ಒಂದೊಂದು ಸ್ಮರಣೆ ಇರ್ತದೆ. ಶ್ರೀ ಮಹಾಲಕ್ಷ್ಮೀ ನಮಃ, ಓಂ ವೇದಮಾತ್ರೇ ನಮಃ, ಶುಭಾಯ ನಮಃ, ಗೃಹದಾಯಿ ನಮಃ, ಪತ್ನಿದಾಯಿ ನಮಃ, ಪುತ್ರದಾಯಿ ನಮಃ, ಲೋಕಮಾತ್ರೇ ನಮಃ, ಸರ್ವಸಿದ್ಧಿಕೃತೆ ನಮಃ ಅಂಥೇಳಿ ಒಟ್ಟು 8 ದಳಗಳಲ್ಲಿ ಅಷ್ಟಲಕ್ಷ್ಮಿಯನ್ನು ಹಾಕ್ಕೊಳ್ಬೇಕು. ಮಧ್ಯದಲ್ಲಿ ಸಾಕ್ಷಾತ್ ಲಕ್ಷ್ಮೀ ಸಹಿತ ನಾರಾಯಣ ದೇವರಿರ್ತಾರೆ. ಈ ರೀತಿಯಾಗಿ ಒಂದು ಸುಂದರವಾಗಿರುವಂಥ ಮಂಡಲವನ್ನು ಬರಿಬೇಕಾಗ್ತದೆ. ಇಲ್ಲ ಎಲ್ಲ ಕಡೆ ಶ್ರೀಕಾರವನ್ನು ಹಾಕ್ಕೊಂಡ ಆದಮೇಲೆ ಲಕ್ಷ್ಮೀ ಸಹಿತ ನಾರಾಯಣ ದೇವರ ಸಾನ್ನಿಧ್ಯ ಇಲ್ಲಿ ಬರ್ತದೆ. ಅದಕ್ಕಾಗಿ ಎಲ್ಲಿ ಲಕ್ಷ್ಮೀ ಸಹಿತ ನಾರಾಯಣ ದೇವರು ಇರ್ತಾರೋ ಶಂಖ, ಚಕ್ರ, ಪದ್ಮ ಎಲ್ಲವನ್ನು ಹಾಕ್ಕೊಳ್ಬೇಕು. ಎಲ್ಲದಕ್ಕೂ ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಇರಿಸ್ಕೊಳ್ಬೇಕು. ಮಧ್ಯದಲ್ಲಿ ನಾವು ಲಕ್ಷ್ಮಿಯನ್ನು ಆಹ್ವಾನ ಮಾಡ್ಕೊಳ್ದಿರ್ತದೆ. ಅದಕ್ಕಾಗಿ ಎಲ್ಲೂ ಕೆಂಪು ಅಕ್ಷತೆಯನ್ನು ಹಾಕ್ಕೊಳ್ಬೇಕು. ಮಧ್ಯೆ ಏನು ಶ್ರೀಕಾರವನ್ನು ಹಾಕಿರ್ತೇವಲ್ಲ ಅಲ್ಲಿ ಕೆಂಪು ಅಕ್ಷತೆಯನ್ನು ಹಾಕ್ಕೊಂಡು ಕಲಶ ಸ್ಥಾಪನೆಗೆ ನಾವು ಈ ಒಂದು ಮಂಡಲವನ್ನು ಮಂಟಪದಲ್ಲಿ ಅಂದರೆ ಎಲ್ಲಿ ಲಕ್ಷ್ಮೀದೇವಿಯ ಆಹ್ವಾನ ಇರ್ತದೋ ಅಲ್ಲಿ ನಾವು ಸ್ಥಾಪನೆಯನ್ನು ಮಾಡಬೇಕಾಗ್ತದೆ. ಸ್ಥಾಪನೆ ಮಾಡಿದಂಥ ಈ ಮಂಡಲದಲ್ಲಿ ಒಂದು ಅಷ್ಟಲಕ್ಷ್ಮೀ ದಳ ಮಂಡಲದಲ್ಲಿ ಲಕ್ಷ್ಮಿಯನ್ನು ಆಹ್ವಾನ ಮಾಡ್ಕೊಳ್ಬೇಕು. ಮಹಾಲಕ್ಷ್ಮಿಯನ್ನು ಎಷ್ಟು ಪ್ರೀತಿಯಿಂದ ಬರ್ಮಾಡ್ಕೊಳ್ತೀರೋ ಅಷ್ಟು ನಿಮ್ಮ ಕಷ್ಟಗಳು ಕಳೀತದೆ. ಲಕ್ಷ್ಮೀ ಪಾದದ ಹತ್ರ ಒಂದು ತಟ್ಟೆಯನ್ನು ಇಡಬೇಕು. ಅದರಲ್ಲಿ ಕಲಶ ತುಂಬಿ ಇಟ್ಕೊಳ್ಬೇಕು. ಕಲಶವನ್ನು ತುಂಬಬೇಕಾದ್ರೆ ಗಂಗೆ ಚಮನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿ ಕುರು ಅಂಥೇಳಿ ಗಂಗೆಯನ್ನು ಆಹ್ವಾನ ಮಾಡಿಕೊಂಡು ನೀರನ್ನು ತುಂಬಿ ಕಲಶವನ್ನು ಇಟ್ಕೊಳ್ಬೇಕು. ಇಟ್ಕೊಂಡು ಅದರಲ್ಲಿ ಈಗಾಗಲೇ ಕಲಶವನ್ನು ಯಾವ ರೀತಿ ಇಟ್ಕೊಳ್ಬೇಕು, ಏನೇನೋ ಹುಚ್ಚ ಪಚ್ಚ ಯಾರ್ಯಾರೋ ಹೇಳ್ತಾರ ಅಂತ ಹಾಕ್ಬೇಡ್ರಿ. ಕಲಶದಲ್ಲಿ ಸ್ಪಷ್ಟವಾಗಿ ಹೇಳ್ತೀನಿ, ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಹಾಕಿ, ಕಾಲುಂಗ್ರ, ಪಿಲ್ಲೆ ಎಲ್ಲ ಹಾಕಿ ಆಕೆಯನ್ನು ಹೆಂಗೆ ಕರ್ಕೊಳ್ಬೇಕು ಅಂದರೆ, ಬಾರಿ ಸೌಭಾಗ್ಯದ ನಿಧಿ ಬಾರಿ ಭಾಗ್ಯದ ಲಕ್ಷ್ಮಿ, ಕಮಲದಲ್ಲಿ ಜನ್ಸಿ ಕಮಲಾಕ್ಷಿ ಎಂದೆನಿಸಿ ಕಸ್ತೂರಿ ತಿಲಕವಾಯಿಸಿ ಭಕ್ತರ ಕಷ್ಟವ ಹರಿಸಿ ಮುತ್ತಿನ ಮಂಟಪ ರಚಿಸಿ ಅರ್ತಿಯಿಂದ ಕರೆವೆನ ಅಂಬುಜಾಕ್ಷಿಯೇ ನೀ ಬಾರೆ ಕ್ಷೀರಸಾಗರ ತನೆಯೇ, ನೀನಿರುವ ಸ್ಥಳವಲ್ಲ ವೈಕುಂಠಕ್ಕೆ ಸಮನಮ್ಮ, ನೀ ನಮ್ಮ ಸೇವೆಯೊಳಿರುವ ಜನರೇ ಧನ್ಯರು ತಾಯಿ, ಬಾರೆ ನಮ್ಮ ಮನೆಗೆ ಬಾರೆ ಭಾಗ್ಯದ ನಿಧಿಯೇ ಸೌಭಾಗ್ಯದ ನಿಧಿಯೇ ಭಾಗ್ಯದ ಲಕ್ಷ್ಮಿ ಬಾರೆ ಕರವೀರ ನಿವಾಸಿನಿ ಬಾರೆ.
ಶ್ರೀಲಕ್ಷ್ಮೀ ವರಲಕ್ಷ್ಮೀ ಧಾನ್ಯಲಕ್ಷ್ಮೀ ಸಕಲ ಸಂಪದ ನೀಡು ಸೌಭಾಗ್ಯಲಕ್ಷ್ಮೀ ಶ್ರೀ ಮಹಾವಿಷ್ಣುವಿನ ಪ್ರಿಯರಾಣಿ ಲಕ್ಷ್ಮೀ ಸಕಲವಾಣಿನಿ ದೇವಿ ವಿಜಯಲಕ್ಷ್ಮೀ ವಿಮಲೆ ಸೌಜನ್ಯಮಯಿ ಸಂತಾನಲಕ್ಷ್ಮೀ ಕೋಮಲೆ ಶ್ರೀರಂಗನ ಅರ್ಧಾಂಗಿನಿ ಧೈರ್ಯಲಕ್ಷ್ಮಿ ಮಂಗಳೇಶ್ವ ನೀಡು ಜಗಕ್ಕೆ ವಿದ್ಯಾಲಕ್ಷ್ಮಿ ಮಾಂಗಲ್ಯ ಭಾಗ್ಯವನ್ನು ಕೊಡು ನೀ ಆದಿಲಕ್ಷ್ಮಿ ರಂಗನಾರಾಣಿಯೇ ಪೊರೆ ಗಜಲಕ್ಷ್ಮಿ ಬಾರಿ ನಮ್ಮ ಮನೆಗೆ ಪೂಜೆಯ ಸಮಯದಲ್ಲಿ ಬಂದು ನೀ ನಿಂತು ನಮ್ಮ ಕಷ್ಟವನ್ನ ಕಳೆ. ನಂತರ ಆಕೆಗೆ ಮಾಂಗಲ್ಯವನ್ನು ಮಾಧವನ ಅಂತಂದರೆ ಮಹಾಲಕ್ಷ್ಮಿಗೆ ಮಾಧವನ ಒಂದು ಸ್ಮರಣೆ ಮಾಡ್ತಾ, ಮಾಧವನ ಮನೋಹರಿ ಮಹಾಲಕ್ಷ್ಮೀ ನಮೋಸ್ತುತೆ, ಮಹಾವಿಷ್ಣು ಪ್ರಾಣವಲ್ಲಭೆ ಭಕ್ತಜನ ಅಮನೋ ಅಭಿಷ್ಟ ಪ್ರದಾತೆ, ಧನಧಾನ್ಯ ಸೌಭಾಗ್ಯ ಪ್ರದಾಯಿನಿ ಹರಬ್ರಹ್ಮಾದಿ ಸಹೋದರಿ. ಶ್ರೀ ಮಹಾಲಕ್ಷ್ಮಿಗೆ ಸ್ಮರಣೆಯನ್ನು ಮಾಡ್ತಾ ಆಕೆಗೆ ಮಂಟಪದಲ್ಲಿ ಈಗ ಸ್ಥಾಪನೆಯನ್ನು ಮಾಡಬೇಕು. ಈ ರೀತಿ ಮಂಟಪದಲ್ಲಿ ಸ್ಥಾಪನೆಯನ್ನು ಮಾಡಿ ನೀವು ಹಾಗೆ ಪೂಜೆ ಅಂದರೆ ಕಲಶ ಅಷ್ಟೇ ಇಟ್ಟು ಪೂಜೆ ಮಾಡ್ತೇನೆಂದ್ರೆ ಹಾಗೂ ಮಾಡ್ಬೋದು. ಇಲ್ಲ ಕಲಶಕ್ಕೆ ಲಕ್ಷ್ಮಿ ಮುಖ ಹಾಕ್ತೇವೆ ಅಂತಂದರೆ ಹಾಗೂ ಕೂಡ ಮಾಡ್ಬೋದು. ಲಕ್ಷ್ಮಿಗೆ ಮುಖ ಬೆಳ್ಳಿ ಮುಖ ಹಾಕಿ ಪೂಜೆ ಮಾಡ್ತೇನೆ ಅಂದರೆ ಹಾಗೂ ಕೂಡ ಮಾಡ್ಬೋದು. ಕಲಶ ಇಟ್ಟ ಮೇಲೆ ಈಗ ನಾನು ಲಕ್ಷ್ಮಿ ಮುಖವಾಡವನ್ನು ಹಾಕ್ತಾಯಿದ್ದೀನಿ. ಮೊದಲು ಸಂಕಲ್ಪವನ್ನು ಮಾಡ್ಕೊಂಡು ಬಿಡಬೇಕು. ಏವಂ ಗುಣವಿಶೇಷ ವಿಶಿಷ್ಟಾಯಾಂ ಭೃಗುವಾಸರಯುಕ್ತಾಯಾಂ ಮಹಾನಕ್ಷತ್ರಯುಕ್ತಾಯಾಂ ಶುಭಕರ್ಣ ಶುಭಯೋಗ ಏವಂ ಗುಣವಿಶೇಷಣ ವಿಶಿಷ್ಟಾಯಾಂ ಮಮ ಉಪಾತ್ತ ಸಮಸ್ತ ದುರ್ತಕ್ಷಯದ್ವಾರ ಶ್ರೀಲಕ್ಷ್ಮೀ ಸಹಿತ ವಿಷ್ಣು ದೇವತಾ ಪ್ರೀತ್ಯರ್ಥಂ ಮಮ ಯಾವಜ್ಜೀವ ದೀರ್ಘ ಸೌಮಾಂಗಲ್ಯ ಪುತ್ರ ಪೌತ್ರ ಸಂಪತ್ ಸೌಭಾಗ್ಯ ಸಿದ್ಧ್ಯರ್ಥಂ ಧನ ಕನಕಾದಿ ವಸ್ತು ವಾಹನ ಧಾನ್ಯ ಪಶುಸುತ ಕ್ಷೇತ್ರ ಆರೋಗ್ಯ ಐಶ್ವರ್ಯಾದಿ ಸಕಲ ಮನೋರಥ ಪ್ರಾಪ್ತ್ಯರ್ಥಂ ಸಮಸ್ತ ಮಂಗಳವಾಪ್ತ್ಯರ್ಥಂ ಯಥಾಶಕ್ತಿ ಯಥಾಜ್ಞಾನೇನ ಶ್ರಾವಣ ಮಾಸ ದ್ವಿತೀಯ ಭೃಗುವಾಸರಯುಕ್ತಾಯಾಂ ಶ್ರೀ ಮಹಾಲಕ್ಷ್ಮೀ ದೇವತಾಮುದ್ದಿಶ್ಯ ಶ್ರೀ ಮಹಾಲಕ್ಷ್ಮೀ ದೇವತಾ ಪ್ರೀತ್ಯರ್ಥಂ ಯಥಾಶಕ್ತಿ ಯಥಾಜ್ಞಾನೇನ ಷೋಡಶೋಪಚಾರ ಪೂಜಾಂ ಕರಿಷ್ಯೆ. ತದಂಗತ್ವೇನ ಶ್ರೀಮನ್ಮಹಾಗಣಪತಿ ದೇವತಾ ಸ್ಮರಣಂಚ ಕರಿಷ್ಯೆ. ಅಕ್ಷತೆಗೆ ನೀರು ಹಾಕೊಂಡು ಬಿಡಬೇಕು. ನಂತರ ಕುಲದೇವರು ಗಣಪತಿ ಸ್ಮರಣೆಯನ್ನು ಮಾಡಿ ನಮಸ್ಕಾರ ಮಾಡಿ ನಂತರ ಮಹಾಲಕ್ಷ್ಮೀ ದೇವತಾಭ್ಯ ನಮಃ ಧ್ಯಾನಂ. ಚತುರ್ಭುಜಾಂ ವಿನೇತ್ರಾಂಚ ವರಾಭಯಕರಾನ್ವಿತಾಂ ಅಬ್ಜದ್ವಯಾಕರಾಂಭೋಜಾಂ ಅಂಬೋಜಾಸನ ಸಂಸ್ಥಿತಾಂ ಶ್ರೀ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ಶ್ರೀಂ ಧ್ಯಾನಂ ಸಮರ್ಪಯಾಮಿ. ಶ್ರೀ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ಆಹ್ವಾನಾರ್ಥೆ ಅಕ್ಷತಾಂ ಸಮರ್ಪಯಾಮಿ. ಆಸನಾರ್ಥೆ ಅಕ್ಷತಾಂ ಸಮರ್ಪಯಾಮಿ. ಆಸನಕ್ಕೆ ಆಹ್ವಾನಕ್ಕೆ ಅಕ್ಷತೆಯನ್ನು ಹಾಕಿ ಮಹಾಲಕ್ಷ್ಮಿಗೆ ಪಾದಕ್ಕೆ ನೀರು. ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ಪಾದಯೋ ಪಾದ್ಯಂ ಸಮರ್ಪಯಾಮಿ. ಹಸ್ತಯೋ ಅರ್ಘ್ಯಂ ಸಮರ್ಪಯಾಮಿ. ಮುಖೆ ಆಚಮನೀಯಂ ಸಮರ್ಪಯಾಮಿ. 3 ಸಲ ನೀರಿಂದ ಪ್ರೋಕ್ಷಣೆಯನ್ನು ಮಾಡಬೇಕು. ಒಂದು ಕಡೆ ಪಂಚಾಮೃತವನ್ನು ಇಟ್ಕೊಂಡು ಬಿಡಬೇಕು. ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ಪಂಚಾಮೃತ ಸ್ನಾನಂ ಪ್ರೋಕ್ಷಣೆಯನ್ನು ಮಾಡಬೇಕು. ಪಂಚಾಮೃತ ಪ್ರೋಕ್ಷಣೆ ಮಾಡಿ ಅಥ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ ಅಂಥೇಳಿ ಆಕೆಗೆ ಶುದ್ಧೋದಕ ಸ್ನಾನವನ್ನು, ಅಂದರೆ ಮತ್ತೆ ಕಲಶದಲ್ಲಿರುವಂಥ ನೀರನ್ನು ತೆಗೆದುಕೊಂಡು ಆಕೆಗೆ ಪ್ರೋಕ್ಷಣೆಯನ್ನು ಮಾಡಬೇಕು. ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ನಂತರ ವಸ್ತ್ರೋಪವಸ್ತ್ರ ಕಾರ್ಪಾಸ ವಸ್ತ್ರಂ ಸಮರ್ಪಯಾಮಿ ಅಂಥೇಳಿ ಗೆಜ್ಜೆ ವಸ್ತ್ರ ಏರಿಸಬೇಕು. 20 + 2 ಗೆಜ್ಜೆ ವಸ್ತ್ರ ಏರಿಸಬೇಕು. ಗೆಜ್ಜೆ ವಸ್ತ್ರ ಏರಿಸಿದ ಮೇಲೆ ಆಕೆಗೆ ಅರಿಶಿನ ಅಂದರೆ ಗಂಧವನ್ನು ಹಚ್ಚಬೇಕು. ಅಷ್ಟಗಂಧವನ್ನು ಸರಿಯಾಗಿ ಮಾಡಿಟ್ಕೊಂಡಿರಬೇಕು. ಗಂಧವನ್ನು ಹಚ್ಚಬೇಕು. ಅರಿಶಿನ, ಕುಂಕುಮ, ಗಂಧ, ಅಕ್ಷತೆ, ಆಭರಣ ಏನಾದರೂ ಇದ್ದರೆ ನಿಮ್ಮ ಮನೆಯಲ್ಲಿ ಹಾಕಬೇಕು. ಇಲ್ಲಾಂದರೆ ಈಗಾಗಲೇ ಕೊರಳಿಗೆ ಮಂಗಳಸೂತ್ರ ಹಾಕಿರ್ತೀರಿ. ಮಾಂಗಲ್ಯ ತಂತು ಮಣಿರ್ಭಿಮುಕ್ತ ಫಲವಿರಾಜಿತಂ ಕಂಠಸ್ಯ ಭೂಷಣಾರ್ಥಾಯ ಕಂಠಸೂತ್ರಂ ಪ್ರತಿಗೃಹ್ಯತಾಂ. ಶ್ರೀದೇವಿ ದೇವತಾಭ್ಯೋ ನಮಃ. ಕಂಠಸೂತ್ರಂ ಸಮರ್ಪಯಾಮಿ ಅಂತ ಅಕ್ಷತೆಯನ್ನು ಹಾಕಬೇಕು. ಆಭರಣ ಏನಾದರೂ ಮಾಡಿಸಿದ್ರೆ, ಹೊಸ ಆಭರಣಗಳನ್ನು ದೇವರಿಗೆ ಹಾಕೋದಿದ್ರೆ ತೊಳೆದು, ಈಗ ನಾವು ನತ್ತು ಹಾಕ್ಯವಲ್ಲ ಆ ರೀತಿ ನತ್ತು, ಕಿವ್ಯಾಗಿನ್ನು ಏನೋ ದೇವ್ರಿಗೆ ಮಾಡಿಸಿದ್ರಿದ್ರೆ ಅವನ್ನ ಹಾಕಬೇಕು. ನೀವು ಹೊಸವು ನೀವು ಇನ್ನೂ ಹಾಕ್ಕೊಳ್ಳಾರ್ದೇ ಇದ್ದರೆ ಅವನು ಕೂಡ ನೀವು ದೇವರಿಗೆ ಹಾಕ್ಬೋದು. ನೀವು ಹಾಕ್ಕೊಂಡಿದ್ದು ದೇವರಿಗೆ ಹಾಕಬಾರ್ದು. ನಂತರ ಆಕೆಗೆ ಎರಡೂ ಕಡೆ ಬಳೆಯನ್ನು ಇಡಬೇಕು. ದೇವಿಯ ಒಂದು ಬಲಭಾಗದಲ್ಲಿ ಎಡಭಾಗದಲ್ಲಿ ಬಳೆಗಳನ್ನು ಇಡಬೇಕು. ಕಾಚಸ್ಯ ನಿರ್ಮಿತಂ ದಿವ್ಯಂ ಕಂಕಣಂಚ ಸುರೇಶ್ವರಿ ಹಸ್ತಲಂಕರಣ ಆರ್ಥಂ ಕಂಕಣಂ ಪ್ರತಿಗೃಹ್ಯತಾಂ. ದೇವತಾಭಿರ್ಮ ಇಲ್ಲ ಅಂದರೆ ಬಳೆ ಇಲ್ಲ ಅಂದರೆ ಅಕ್ಷತೆ ಹಾಕ್ಬಿಟ್ರೆ ಸಾಕು. ಶ್ರೀ ದೇವಿ ನಮಃ ಕಂಕಣಂ ಸಮರ್ಪಯಾಮಿ. ನಂತರ ಆಕೆಗೆ ವಿಶೇಷವಾಗಿ ಗಂಧ ಪರಿಮಳಯುಕ್ತ ನಾನಾ ಪರಿಮಳ ದ್ರವ್ಯಾಣಿಂ ಸಮರ್ಪಯಾಮಿ ಅಂತ ಹೇಳ್ತೀವಿ. ಆ ರೀತಿ ಎಲ್ಲ ಹೂಗಳಿಂದ ಅಲಂಕಾರವನ್ನು ಮಾಡಬೇಕು. ಆಕೆಗೆ ಸುವಾಸನೆಯುಕ್ತ ಮಲ್ಲಿಗೆ ಹೂ ಅಂದರೆ ಭಾಳ ಇಷ್ಟ. ಕರಿಕೆ, ಪತ್ರೆ, ತುಳಸಿ ಎಲ್ಲವನ್ನ ಏರಿಸಬೇಕು. ದೇವಿ ಅಷ್ಟೋತ್ತರ ವಿಡಿಯೋ ಕೆಳಗೆ ಹಾಕಿರ್ತೀನಿ ಹೇಳ್ತಾ ಆಕೆಗೆ ಎಲ್ಲ ಥರದ ಹೂವು, ಕರಿಕೆ, ಪತ್ರಿ ಎಲ್ಲವನ್ನ ಏರಿಸಬೇಕು. ನಂತರ ಉಡಿಯನ್ನು ತುಂಬಬೇಕು. ನೀವು ಶಾಖವ್ರತವನ್ನು ಮಾಡ್ತಾ ಇದ್ದರೆ, ಅಂದರೆ ಯಾವುದೇ ತರಕಾರಿ ನಾವು ತಿನ್ನೋದೇ ಇಲ್ಲ, ಶಾಖವ್ರತ ಆಚರಣೆ ಮಾಡ್ತಾ ಇದ್ದೇವೆ ಅಂದರೆ ಹಣ್ಣುಗಳನ್ನು ಹಾಕಿ ಉಡಿ ತುಂಬಲಿಕ್ಕೆ ಬರೋದಿಲ್ಲ.
ಬರೀ ಅಡಿಕೆ ಬೆಟ್ಟ, ಅಕ್ಕಿ ಮತ್ತು ದುಡ್ಡನ್ನು ಹಾಕಿ ಆಕೆಗೆ ಉಡಿ ತುಂಬಬೇಕು. ದಕ್ಷಿಣೆ ಅಂತ ಹೇಳ್ತೇವೆ. ದಕ್ಷಿಣೆ ಇಲ್ಲದೆ ಆಕೆಗೆ ಉಡಿ ತುಂಬಬಾರ್ದು. ಅಕಸ್ಮಾತ್ ನೀವು ಯಾವುದೇ ನಾವು ಶಾಖವ್ರತ ಮಾಡೋದಿಲ್ಲ ಅಂದರೆ 5 ಥರದ ಹಣ್ಣನ್ನು ಉಡಿ ತುಂಬೋದು. ಉಡಿ ತುಂಬಿ ಆದಮೇಲೆ ಧೂಪ ದೀಪ ನೈವೇದ್ಯ ಮಾಡಬೇಕು. ನೈವೇದ್ಯ ಅಂದರೆ ನೀವೇನು ಪ್ರೀತಿಯಿಂದ ಅಡುಗೆಯನ್ನು ಮಾಡಿರ್ತೀರೋ, ಅನ್ನ ಪಾಯಸನೋ ಹೋಳ್ಗಿನೋ ಕರ್ಗೆಡಬೋ, ಆಕೆಗೆ ಎಲ್ಲ ಥರದ್ದು ಅಡುಗೆ ಭಾಳ ಇಷ್ಟ. ನೀವು ಚಿತ್ರಾನ್ನ, ಪುಳಿಯೋಗರೆ ಎಲ್ಲ ನೀವು ಏನೇನು ಥರದ ಅಡುಗೆ ಎಷ್ಟು ಪ್ರೀತಿಯಿಂದ ಮಾಡಿರ್ತೀರೋ ಆ ಪ್ರೀತಿಯಿಂದ ಮಾಡಿದಂಥ ಅಡುಗೆಯನ್ನು ಆಕೆ ಸ್ವೀಕಾರ ಮಾಡ್ತಾಳೆ. ಅಡುಗೆ ಅಕಸ್ಮಾತ್ ನಿಮ್ಗೆ ಅಡುಗೆ ಮಾಡಲಿಕ್ಕೆ ಆಗೋದಿಲ್ಲ ಅಂದರೆ ಹಾಲು, ಸಕ್ಕರೆ, ಹಣ್ಣು ನೈವೇದ್ಯ, ಪುಟಾಣಿ ಸಕ್ಕರೆ ನೈವೇದ್ಯ, ಈ ರೀತಿಯಾಗಿ ಹುರ್ಗಡ್ಲೆ ಅಂತ ನೀವು ಹುರ್ಗಡ್ಲೆ ಅಂತೀರಿ, ನಾವು ಪುಟಾಣಿ ಅಂತೀವಿ. ಈ ರೀತಿಯಾಗಿ ಆಕೆಗೆ ನೈವೇದ್ಯವನ್ನು ಮಾಡಿ ಆರತಿಯನ್ನು ಮಾಡಬೇಕು. ಸುಮ್ಮನೆ 2 ಸಾಲ ಹೇಳ್ತೀನಿ. ಆರತಿ ಮಾಡುವೆ ನಾಮ ಜನನಿಗೆ, ಆರತಿ ಮಾಡುವೆನಾ, ಬಂಗಾರದ ತಟ್ಟೆಯಲ್ಲಿ ಶೃಂಗಾರದ ಆರತಿ ಮಾಡಿ, ಮಂಗಳ ಪದವ ಪಾಡಿ ರಂಗನಂಗನೆ ತಾಯಿ, ಆರತಿ ಮಾಡುವೆನಾ ಮಾ ಜನನಿಗೆ, ಆರತಿ ಮಾಡುವೆನಾ. ಮಹಾನೀರಾಂಜನ ಆರ್ತಿಕ್ಯ ಮಾಡಿ, ಕರ್ಪೂರಾರ್ತಿಕ್ಯವನ್ನು ಮಾಡಿ, ನಂತರ ಮಂಗಳಾರತಿನ ಮಾಡಿ, ಅದಾದಮೇಲೆ ಓಂ ಮಹಾಲಕ್ಷ್ಮೀಷ್ಟ ವಿದ್ಮಹೇ ವಿಷ್ಣು ಪತ್ನೀಷ್ಟ ಧೀಮಹೇ ತನ್ನೋ ಲಕ್ಷ್ಮೀ ಪ್ರಚೋದಯಾತ್, ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಮಂತ್ರಪುಷ್ಪಂ ಸಮರ್ಪಯಾಮಿ. ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರಕೃತಾಂಚ ತಾನಿ ತಾನಿ ವಿನಶ್ಯಂತೆ ಪ್ರದಕ್ಷಿಣಂ ಪದೇ ಪದೇ. ಪ್ರದಕ್ಷಿಣೆಯನ್ನು ಹಾಕಬೇಕು, ನಮಸ್ಕಾರವನ್ನು ಮಾಡ್ಕೊಳ್ಬೇಕು. ನಂತರ ಯಸ್ಯ ಸ್ಮೃತ್ಯಾಚ ನಾಮೋಕ್ತಪ ಪೂಜಾ ಕ್ರಿಯಾದಿಶೋ ನ್ಯೂನ್ಯಂ ಸಂಪೂರ್ಣತೆಯಾತಿ ಸದ್ಯೋ ವಂದೇ ತಮೃಷ್ಣಂ ಮಂತ್ರಹೀನಂ ಕ್ರಿಯಾಹೀನಂ ಭಕ್ತಿಹೀನಂ ಸುರೇಶ್ವರ ಯತ್ಕೃತಂತು ಮಯಾ ದೇವ ಪರಿಪೂರ್ಣಂ ತದಸ್ತು ಮೇ. ಅನೇನ ಶ್ರೀ ಲಕ್ಷ್ಮೀ ಸಹಿತ ನಾರಾಯಣ ದೇವತಾಭ್ಯೋ ನಮಃ. ಷೋಡಶೋಪಚಾರ ಪೂಜನೇನ ಪ್ರೀಯತಾಂ ಪ್ರೀಯತೋ ಹೋತು ಶ್ರೀಕೃಷ್ಣಾರ್ಪಣಮಸ್ತು ಅಂಥೇಳಿ ಆತನಿಗೆ ಪೂಜೆಯನ್ನು ಸಮರ್ಪಣೆ ಮಾಡಬೇಕು. ಸಾಯಂಕಾಲ ಗೌರಿ ಹಾಡು ಹಾಡಬೇಕು, ಲಕ್ಷ್ಮೀ ದೇವಿ ಹಾಡು ಹಾಡಬೇಕು, ಆರತಿಯನ್ನು ಮಾಡಬೇಕು. ವಿಸರ್ಜನೆ ಯಾವ ಸಮಯದಲ್ಲಿ ಮಾಡಬೇಕು ಅಂತ ಹೇಳ್ತೇನೆ. ಮುಂದಿನ ವಿಡಿಯೋದಲ್ಲಿ ವಿಶೇಷವಾಗಿರುವಂಥ ಶ್ಲೋಕವನ್ನು ಹೇಳ್ತೀನಿ, ವಿಸರ್ಜನೆ ಸಮಯವನ್ನು ಹೇಳ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.